ಮತ್ತು ನಮ್ಮಲ್ಲೇ ಸಹಿತ ತಪ್ಪನ್ನು ದೂರೀಕರಣ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ಮೊದಲಿಂದ ಮಾಡ್ಕೊಂಡು ಬಂದಿರುವಂಥದ್ದು. ಸೊ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಬಂದಿದ್ದಾರೆ, ಅವರನ್ನು ಮತ್ತೊಮ್ಮೆ ಸ್ವಾಗತ ಕೊಡ್ತೀನಿ. ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಗಣ್ಯರನ್ನು ಸ್ವಾಗತ ಮಾಡ್ತಿದ್ದಾರೆ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಚಂದ್ರಶೇಖರ್ ಅವರು.
ಒಂದು ಸಂದೇಶವನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಅವ್ರನ್ನ ಇನ್ವೈಟ್ ಮಾಡಕ್ಕೆ ಹೋದಾಗ ಅವರು ಒಂದು ಒಳ್ಳೆಯ ಒಂದು ಮನಸ್ಸಿಂದ ಒಪ್ಕೊಂಡು ಈ ಕಾರ್ಯಕ್ರಮ ಬಂದಿದ್ದಾರೆ. ಮೊದಲಿಗೆ ಅವ್ರಿಗೆ ನಾನು ಸ್ವಾಗತ ಕೊಡ್ತೇನೆ.
ರಿಲೇಶನ್ಶಿಪ್ ಇರಬೇಕು ಮತ್ತೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಜಿಲ್ಲೆಯ ಆಗುಹೋಗುಗಳ ಬಗ್ಗೆ ಅಧಿಕಾರಿಗಳಿಗೂ ತಿಳಿಸಿ ತಕ್ಷಣನೇ ಅವತ್ತೇ ಮೊದಲನೇ ದಿವಸನೇ ಬಹಳಷ್ಟು ಜನ ಪತ್ರಕರ್ತರು ಹೋಗಿ ಮೀಟ್ ಮಾಡಿದ್ರು. ಆದ್ರೂ ಕೂಡ ಎಲ್ಲರನ್ನೂ ಕೂಡ ಒಂದು ಕಡೆ ಸೇರಿಸಿ ನಮ್ಮ ಸಂಘದ ಕಡೆಯಿಂದ ಒಂದು ಪರಸ್ಪರ ಇಂಟ್ರಡಕ್ಷನ್ ಆಗುವಂಥದ್ದು, ಇಂಟ್ರಡಕ್ಷನ್ ಆಗೋದ್ರ ಜೊತೆಗೆ ಇಂಟ್ರಾಕ್ಷನ್ ಎರಡೂ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ವಿ. ಇದೇ ಸಂದರ್ಭದಲ್ಲಿ ಒಂದು ಭಾರತ ನ್ಯಾಯ ಸಂಹಿತೆ ಬಗ್ಗೆ ಕೂಡ ನಮಗೆ ಹೊಸದಾಗಿ ಕಾನೂನು ಜುಲೈ 1ರಿಂದ ಜಾರಿಗೆ ಬಂದಿದೆ. ಬಹಳಷ್ಟು ಆ ಕಾನೂನಿನ ಬಗ್ಗೆ ನಮ್ಗೆ ಅರಿವಿಲ್ಲ. ಯಾಕೆ ಅಂತಂದ್ರೆ ನಾವು ಪ್ರತಿ ದಿವಸ ನಾವು ಸುದ್ದಿ ಜಾಸ್ತಿ ಮಾಡುವಂಥದ್ದು ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೆ. ಯಾರೋ ಬರ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಸರ್ FIR ಹಾಕಿದ್ದಾರೆ, FIR ಅಲ್ಲಿ ಸೈನೇ ಇಲ್ಲ ಅಂತ ಹೇಳ್ತಾರೆ. ಇವಾಗ ಆನ್ಲೈನ್ ಅಲ್ಲಿ FIR ಇದು ಮಾಡ್ಬೋದು. ಮತ್ತೆ ಆನ್ಲೈನ್ ಅಲ್ಲಿ ಮಾಡಿದ್ರು ಕೂಡ ಸೈನ್ ಹೋಗಿ ಆಮೇಲೆ ಸೈನ್ ಹಾಕ್ಬೇಕಾಗತ್ತೆ. ಆದ್ರೂ ಕೂಡ ನಾವು ಅವ್ರೇನೋ ಬಂದು ಸೈನ್ ಹಾಕ್ರಿ ಅಂತಂದ್ರೆ, ಸರ್ ಆನ್ಲೈನ್ ಅಲ್ಲಿ FIR ಮಾಡ್ಬೋದು ಅಂತ ಸೈನ್ ಹಾಕ ಬಂದು ಇಲ್ಲಿ ಸೈನ್ ಹಾಕು ಅಂತ ಹೇಳ್ತಾರೆ. ಪೊಲೀಸ್ನವ್ರು ಏನೋ ಯಾವ್ದೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕರೀತಾ ಇದ್ದಾರೆ ಅಂದಾಗ ನಾವು ಕೂಡ ಯೋಚನೆ ಮಾಡೋದಿಲ್ಲ, ತಪ್ಪು ಮಾಡಿದ್ದಾರೆ ಆನ್ಲೈನ್ ಅಲ್ಲಿ ಹಾಕ್ಬೋದಲ್ಲ ಅಂದ್ಬಿಟ್ಟು ನಾವು ಸುದ್ದಿ ಮಾಡ್ಬಿಡ್ತೀವಿ. ಅದೇನಾಗುತ್ತೆ, ಅಡ್ವರ್ಸ್ ಇಂಪ್ಯಾಕ್ಟ್ ಬೀಳುತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ವರ್ಕ್ ಇರ್ಬೋದು ಅಥವಾ ನಮ್ಮ ಕ್ರೆಡಿಬಿಲಿಟಿ ಕೂಡ ನಮ್ಮ ಜರ್ನಲಿಸ್ಟ್. ಹಾಗಾಗಿ ಆ ನ್ಯಾಯ ಸಂಹಿತೆಯಲ್ಲಿ ಏನಿದೆ, ಭಾರತೀಯ ನ್ಯಾಯ ಸಂಹಿತೆ ಅಂತ ಅದರ ವಿಚಾರಗಳೇನಿದೆ ಅದ್ರ ಬಗ್ಗೆ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳಿಂದಲೇ ತಿಳ್ಕೊಂಡ್ರೆ ನಾವು ಯಾವ ರೀತಿಯಲ್ಲಿ ಕೆಲಸ ಮಾಡ್ಬೋದು. ಯಾಕಂದ್ರೆ ನಮ್ಮನ್ನು ಮಿಸ್ಗೈಡ್ ಮಾಡುವಂತ ಬಹಳಷ್ಟು ಜನ ಇರ್ತಾರೆ. ಪೊಲೀಸ್ನವ್ರ ಮೇಲೆ ಆಗ್ಲಿಲ್ಲ ಅಂತಂದ್ರೆ ನಮ್ಮನ್ನು ಮಿಸ್ಗೈಡ್ ಮಾಡೋದು. ಹಾಗಾಗಿ ನಾವು ಒಂದ್ ಸ್ವಲ್ಪ ಅರಿವು ಮೂಡಿಸ್ಕೊಂಡ್ರೆ ಆ ಒಂದು ಕಾನ್ಫ್ರಂಟೇಷನ್ಗೆ ಅವಕಾಶ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು SP ಅವ್ರನ್ನ ಕೇಳಿದಾಗ, ಸರ್ ಈ ತರ ನಮಗೆ ಭಾರತೀಯ ನ್ಯಾಯ ಸಂಹಿತೆ ಬಗ್ಗೆ ಕೂಡ ಒಂದು ಸ್ವಲ್ಪ ಅರಿವು ಮೂಡಿಸ್ಕೊಡಿ, ಜೊತೆಗೆ ನಿಮ್ಮ ಇಂಟ್ರಡಕ್ಷನ್ ಆಗ್ಬೇಕು ಅಂತ ಕೇಳಿದಾಗ ಒಪ್ಕೊಂಡ್ರು. ಆ ಸೆಷನ್ ಮುಗಿಲಿ ಅಂತ ಹೇಳಿದ್ವಿ. ಇವತ್ತು ಸೆಷನ್ ಕೂಡ ನಡೀತಾ ಮುಗಿದಿದೆ. ಇವತ್ತು ಬಂದು ಅದನ್ನ ನಡೆಸ್ಕೊಡ್ಲಿಕ್ಕಿದ್ದಾರೆ. ಮತ್ತೊಮ್ಮೆ ಅವರಿಗೆ ಸ್ವಾಗತ ಕೊಡ್ತಾ, ಸರ್ ಈಗಾಗಲೇ ನಾವು ಹೇಳಿದ ರೀತಿಯಲ್ಲಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ 269 ಜನ ಸದಸ್ಯರನ್ನ ಇಡೀ ಕೋಲಾರ ಜಿಲ್ಲೆಯಲ್ಲಿ ಹೊಂದಿದೆ. ಇವತ್ತು 2000ದಿಂದ ಈಚೆಗೆ ಕಳೆದ 24 ವರ್ಷಗಳಲ್ಲಿ ನಾವು ಇಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದೀವಿ. ಇವತ್ತು ಇಂಥ ಒಂದು ಒಳ್ಳೆಯ ಭವ್ಯವಾದಂಥ ನಮ್ಮ ಹಿರಿಯರು ಸಂಪಾದಿಸಿದಂಥ ಆಸ್ತಿ ಇದು. ನಮ್ಮ ಸೀನಿಯರ್ ಜರ್ನಲಿಸ್ಟ್, ವೆಟರನ್ ಜರ್ನಲಿಸ್ಟ್ ಏನಿದ್ದಾರೆ ಅವರು ಸಂಪಾದಿಸಿದಂಥ ಆಸ್ತಿ ಇದು. ಇದನ್ನ ಮುನ್ಸಿಪಾಲಿಟಿಯಿಂದ ರಾಮಾರಂಗಪ್ಪರು ಅಂತ ಅವ್ರ ಅಧ್ಯಕ್ಷರು, ಅವರು ಕರೆದು ನಮ್ಗೆ ಕೊಟ್ಟಾಗ 17,000 ರೂಪಾಯಿ ನಮ್ಮ ಹತ್ರ ಇಲ್ಲದೆ ಇದ್ದಂಥ ಸಂದರ್ಭ.
ಆಗಿನ ಕಾಲಕ್ಕೆ 80ರ ದಶಕದಲ್ಲಿ ಆಗ ಕುಮಾರೇಶ್ವರ ನಾಟಕ ಮಂಡಳಿಯವರು, ಅವರು ಕೂಡ ನಿಮ್ಮೂರಿನವರೇ, ಚಿತ್ರದುರ್ಗ ಮಂಡಳಿಯವರ ಕೊಡುಗೆ ಕೂಡ ಇಲ್ಲಿರೋದ್ರಿಂದ ಆಗಿರುವಂತದ್ದು ಕೂಡ. ಯಾಕಂದ್ರೆ ಕೋಲಾರ ಮತ್ತೆ ಚಿತ್ರದುರ್ಗ ಇವು ಎರಡು ನಮಗೂ ನಿಮ್ಗೂ ಏನು ಅಂತ ಡಿಫ್ರೆನ್ಸ್ ಇರಲ್ಲ. ನಾವು ನಿನ್ನೆ ಮೊನ್ನೆವರೆಗೂ ಕೂಡ ಕುಡಿಯೋ ನೀರಿಗೋಸ್ಕರ ಕಣ್ಣೀರಿಡ್ತಾ ಇದ್ವಿ. ಏನೋ KC valley ಬಂತು, ಕಳೆದ 3 ವರ್ಷಗಳಿಂದ ಮಳೆ ಬಂತು, ಒಂದು ಸ್ವಲ್ಪ ಹಸಿರು ಕಾಣಿಸುತ್ತೆ. ಅದು ಬಿಟ್ರೆ ನಾವು ಬಯಲುಸೀಮೆ ಪ್ರದೇಶ, ಇಂಥ ಪ್ರದೇಶದಲ್ಲಿ ಇಲ್ಲಿ ಸವಾಲುಗಳು ಕೂಡ ಜಾಸ್ತಿ ಇರುತ್ತೆ, ಸಮಸ್ಯೆಗಳು ಕೂಡ ಜಾಸ್ತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಧ್ಯೆ ಒಂದು ಒಳ್ಳೆ ರಿಲೇಶನ್ಶಿಪ್ ಇತ್ತು ಅಂತಂದ್ರೆ ನಾವು ಕೇಳುವಂಥದ್ದು ತಮ್ಮಿಂದ ಏನು ಕೆಲವು ನನ್ನ ಇದು ನಾಳೆ ಆಮೇಲೆ ಇಂಟ್ರಾಕ್ಷನ್ ಅಲ್ಲಿ ನಮ್ಮ ಸಹೋದ್ಯೋಗಿಗಳು ಅದನ್ನ ಇದು ಮಾಡ್ತಾರೆ. ತಮ್ಮ ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಕರೆಕ್ಟ್ ಆಗಿರುವಂಥದ್ದು, ಆಫ್ ಹ್ಯಾಂಡೆಡ್ ಇನ್ಫಾರ್ಮೇಶನ್ ನಾವು ಪಬ್ಲಿಷ್ ಮಾಡಿದ್ರೆ ಅದು ನಮ್ಮ ಪತ್ರಿಕೆಗಳ ಇದಕ್ಕೂ ಕೂಡ ಕ್ರೆಡಿಬಿಲಿಟಿಗೂ ಇದಾಗುತ್ತೆ, ಮತ್ತೆ ತಮಗೂ ಕೂಡ ಎಲ್ಲ ಒಂದ್ ಕಡೆ ಇದಾಗುತ್ತೆ, ಏನಪ್ಪ ಈ ತರ ಕೂತ್ಕೊಂಡು ಸುಳ್ಳು ಸುಳ್ಳು ಬರೀತಾರೆ ಅಂತ. ಅದಾಗಬಾರ್ದು. ಆಮೇಲೆ ನಮ್ಮ ಜರ್ನಲಿಸ್ಟು, TV journalist ಅವ್ರದ್ದು ಚಾಲೆಂಜಿಂಗ್ ಅಂದ್ರೆ ಚಾಲೆಂಜಿಂಗ್, 24x7 ಅವ್ರು ಕೆಲಸ ಮಾಡಬೇಕು. ಅಂತ ಸಂದರ್ಭದಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು. ಮತ್ತೆ ಮೇಜರ್ ಆಗಿ ಸರ್, ನಾನು ಒಂದು ಅತ್ಯಂತ ವಿಷಾದದಿಂದ ಹೇಳ್ಬೇಕಾಗಿರುವಂತ ಒಂದು ವಿಷಯ ಅಂತಂದ್ರೆ, ನಮ್ಗೆ ಮೇನ್ ನಾವು 4-5 ಜನ SP ಗಳಿಗೆ, ದೇವರಾಜ್ ಅವರು ಕೂಡ ನಾವು ಅದನ್ನ ಮನವಿ ಮಾಡಿದ್ವಿ. ಸೀಮಂತ್ ಕುಮಾರ್ ಸಿಂಗ್ ಅವರು DIG IG ಆಗಿದ್ದಾಗಲೂ ಕೂಡ ಅವ್ರಿಗೆ ಹೇಳಿದ್ವಿ. ಕೋಲಾರ ಜಿಲ್ಲೆಯಲ್ಲಿ ಪ್ರೆಸ್ ಅಂತ ಬೋರ್ಡ್ ಹಾಕೊಂಡು ಹೋಗುವಂತವ್ರದ್ದು ಹಾವಳಿ ಜಾಸ್ತಿ ಆಗಿದೆ. ವೆಹಿಕಲ್ಗಳ ಮೇಲೆ ಸಾರಾಯಿ ಸಾಗಿಸ್ತಾರೆ, ಅದ್ರ ಮೇಲೆ ಕೂಡ ಪ್ರೆಸ್ ಅಂತ ಬೋರ್ಡ್ ಹಾಕೊಂಡು ಒಂದು ಟೆಂಪೋ ವೆಹಿಕಲ್ಗಳು ಅವ್ರಿಗೆ ಇದ್ರ ಪ್ರಕಾರ ಏನಿದೆ ಅಂದ್ರೆ ಕಾನೂನು ಪ್ರಕಾರ ಅಕ್ರೆಡಿಟೆಡ್ ಕರೆಸ್ಪಾಂಡೆಂಟ್ಸ್ ಮಾತ್ರ ಪ್ರೆಸ್ ಅಂತ ಬೋರ್ಡ್ ಹಾಕ್ಬೋದು. ಬಟ್ ಎಲ್ಲರೂ ಕೂಡ ಅಕ್ರೆಡಿಟೆಡ್ ಅಲ್ಲ. ಇಲ್ಲಿ ವರ್ಕಿಂಗ್ ಜರ್ನಲಿಸ್ಟ್ ಯಾರು ಇರ್ತಾರೆ ಸರ್, ನಮ್ಮ ಅಸೋಸಿಯೇಷನ್ ಇಂದ ಒಂದು ಇದು ಕೊಡ್ತೀವಿ, ನಿಮ್ಗೆ ಲೀಸ್ಟ್ ಕೊಡ್ತೀವಿ, ನೀವೊಂದು ಮಂಗಳೂರಲ್ಲಿ ಒಂದು ಮಾಡಿದ್ದಾರೆ ಅದನ್ನ ಒಂದು ಇದನ್ನ ಸ್ಟಿಕ್ಕರ್ ಒಂದು ಕೊಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ. ಯಾರು ಅಸೋಸಿಯೇಟೆಡ್ ಇವರು ಜರ್ನಲಿಸ್ಟ್ ಇದ್ದಾರೆ, ಜರ್ನಲಿಸ್ಟ್ ಲೀಸ್ಟ್ ತಗೊಂಡು ಸ್ಟಿಕ್ಕರ್ ಒಂದು ಕೊಟ್ಟು ಅವ್ರು ಮಾತ್ರ ಪ್ರೆಸ್ ಅಂತ ಇದಾಕೊಳ್ಳುವಂಥದ್ದು ಈ ಥರದಲ್ಲಿಂತ. ಅಂದ್ರೆ ಮಿಸ್ಯೂಟಿಲೈಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನ ಹೇಳ್ತಾ ಇದೀವಿ. ಖರೆ ಯಾರೋ ನೋಡಿದವರೆಲ್ಲ ನನಗೆ ಏನ್ ಸರ್ ಅದು ಯಾವ ವೆಹಿಕಲ್ ಅಲ್ಲಿ ಗೂಡ್ಸ್ ಆಟೋಗಳ ಮೇಲೆ ಕೂಡ ಪ್ರೆಸ್ ಅಂತ ಬೋರ್ಡ್ ಹಾಕೊಂಡು ಹೋಗ್ತಾರೆ. ಹಂಗಾಗಿ ಆಮೇಲೆ ನಾಳೆ ಪೊಲೀಸ್ನವ್ರು ಹಿಡಿದಾಗ ಏ ಪ್ರೆಸ್ ರೀ ಅಂತ ನಮ್ಗಿಂತ ಜಾಸ್ತಿ ರೋಪ್ ಹಾಕ್ತಾರೆ. ನಾವ್ಯಾರು ಕೂಡ ವೆಹಿಕಲ್ಗಳ ಮೇಲೆ ನಾವು ಹಾಕೊಂಡಿಲ್ಲ. ನಮ್ದು ಯಾಕಂದ್ರೆ ನಮ್ಮ ಫೇಸ್ is India, ಇದು ನಮ್ಮ ಮುಖಾನೇ ಪ್ರೆಸ್ ಅಂತ ಇದು ಜಾಸ್ತಿ 99% ನಮ್ಮ ವರ್ಕಿಂಗ್ ಜರ್ನಲಿಸ್ಟ್ ಯಾರು ಹಾಕೊಂತ ಇಲ್ಲ, ನಾನ್ ವರ್ಕಿಂಗೇ ಆ ಥರ ಹಾಕೊಂತಾರೆ. ದಯವಿಟ್ಟು ಅದೊಂದು ನೀವೊಂದು ಮಾಡಿಕೊಟ್ರೆ ನಾವು ಇದಾಗುತ್ತೆ. ಈ ಥರ ಸಣ್ಣ ಪಣ್ಣ ಸಮಸ್ಯೆಗಳಷ್ಟೇ ಸರ್. ಇದು ನಮ್ಮ ಇಂಟ್ರಾಕ್ಷನ್ನಲ್ಲಿ ಅದನ್ನ ಪ್ರಸ್ತಾಪ ಆಗುತ್ತೆ, ಅದನ್ನ ನೀವು ಇದು ಮಾಡಬೇಕು. ಮತ್ತೆ ನಮ್ಮ ನಿಮ್ಮ ಮಧ್ಯೆ ಇದಿರಲಿ, ಒಳ್ಳೆ ರಿಲೇಶನ್ಶಿಪ್ ಇರಲಿ ಸರ್. ನಿಮ್ಮ ಕಡೆಯಿಂದ ನೀವು ಇನ್ನೂ ಅತ್ಯಂತ ಉತ್ಸಾಹಿ ಯುವಕರು, ಎಂಥೂಸಿಯಾಸ್ಟಿಕ್ ಆಗಿ ನೀವು ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಮೊನ್ನೆಲ್ಲ ಈ ಟ್ರಾಫಿಕ್ ಇನ್ಚಾರ್ಜ್ ಇರ್ಬೋದು, ಮತ್ತೆ ಸೈಲೆನ್ಸರ್ಗಳದ್ದು ಇದು ವಿಚಾರದಲ್ಲಿರ್ಬೋದು, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಲರ್ಟ್ ಮಾಡಿ ಇದು ಮಾಡುವಂಥ ಕೆಲಸ, ಇದೆಲ್ಲ ನಿಮ್ಮ ಕಡೆಯಿಂದ ನಾವು ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ನಮ್ಮ ಪ್ರಭಾಕರ್ ಕೂಡ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೂಡ ನಿಮ್ಮ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ಕೋಲಾರದ ವ್ಯಕ್ತಿನೇ ಆತನು. ಫಸ್ಟು ಜುಲೈ 1ಕ್ಕೆ ನಮಗೆ ಗೊತ್ತಾಯ್ತು ನೀವು ಇಲ್ಲಿ ಬರ್ತೀರಾ ಅನ್ನೋವಂಥದ್ದು. ಹಾಗಾಗಿ ನಿಮ್ಮಿಂದ ಭಾಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ ಸರ್. ಸ್ಟಾರ್ಟಿಂಗಲ್ಲಿ ಒಂದು ಇಂಟ್ರಡಕ್ಷನ್ ಮಾಡ್ಕೊಳ್ಳೋಣ, ಅದಾದಮೇಲೆ ತಮ್ಮ ವ್ಯೂಸನ್ನು ತಾವು ಹೇಳಿದ್ರೆ ಆಮೇಲೆ ನಮ್ಮ ಪ್ರೆಸ್ನವರು ಆಮೇಲೆ ಭಾರತೀಯ ನ್ಯಾಯ ಸಂಹಿತೆ ಬಗ್ಗೆ ಅದನ್ನು ತಾವು ಒಂದು ಸ್ವಲ್ಪ ಇದು ಮಾಡಿದ್ರೆ, ಅವೇರ್ನೆಸ್ ಕೊಟ್ಟರೆ, ಆಮೇಲೆ ಇಂಟ್ರಾಕ್ಷನ್ ಸೆಷನ್ ಮುಗಿಸಿ ನಮ್ಮ ನಿಮ್ಮ ಇದನ್ನ ಬಾಂಧವ್ಯನ ಇನ್ನೂ ಒಂದು ಸ್ವಲ್ಪ ಉತ್ತಮಪಡಿಸ್ಕೊಳ್ಳೋ ರೀತಿಯಲ್ಲಿ ನಾವು ಇದು ಮಾಡೋಣ ಅಂತ ಹೇಳ್ತಾ.
ಬಂದಿದ್ರಿ, ಅಲ್ಲೇ we had our first round of discussion. ತದಾದ ನಂತರ ಕೂಡ many of you have been calling me, many of you have been taking information. So firstly, ಅದರ ಬಗ್ಗೆ ನಾನು I want to express my, ನನಗೆ ಎಷ್ಟು ಖುಷಿಯಾಗಿದೆ, my happiness, because the open relationship between the police and the press. ಈ ಜನರಲಿ ರಿಲೇಶನ್ಶಿಪ್ ಇರುತ್ತೆ, ಅದು ಓಪನ್ ಆಗೇ ಇರೋದಿಲ್ಲ, ಎಲ್ಲ ಮುಚ್ಚುಮರೆಯಲ್ಲೇ ಇರುತ್ತೆ. But here one very very lovely thing.